ಈಗ ಎಲ್ಲಿಗೆ ಹೋಗೋದು ಕಿಶನ್?
Valley, valley.
ಹಾಂ,
Forjiko valley.
Forjiko valley 1 ಗಂಟೆ ನಡೆಯೋಣ ಅಂತ. ಅಂದರೆ ಪ್ರಕೃತಿ ಸೌಂದರ್ಯ ಎಲ್ಲ ಸವಿತಾ ಹೋಗೋದು. ಎಷ್ಟು ಸ್ಟ್ಯಾಮಿನಾ ಇದೆಯೋ ಗೊತ್ತಿಲ್ಲ. ಹಾಂ, ನಮ್ಮದು ಟ್ರೆಕ್ಕಿಂಗ್ ಈಗ ಸೇಮ್ ನಮ್ಮೂರಲ್ಲಿ ಇರುತ್ತಲ್ಲ ಹಿಂಗೆ. ನಾವೇನಂತೀವಿ ಅಂದರೆ ಕಾಲ್ಹಾದಿ ಅಂತೀವಿ ಅಲ್ಲೇನ್ರಿ ವಿನಯ? ಆಲ್ರೆಡಿ ಡೌನ್ ಇದೆ ಅಲ್ಲ. ನಾವು ಹಳ್ಳೀಲೆಲ್ಲ ಬೆಳೆದವ್ರಲ್ಲ, ಹಂಗಾಗಿ ನಾವು ಸ್ಕೂಲಿಗೆಲ್ಲ 8ನೇ ಕ್ಲಾಸಿಂದ ಡಿಗ್ರಿವರೆಗೂ ನಾನು ನಡೆದಿದ್ದೆ. ಇದೇ ಥರನೇ ಗುಡ್ಡ ಹತ್ತೋದು ಇಳಿಯೋದು. ಆದರೆ ಸ್ವಲ್ಪ ಜಾಸ್ತಿ ಡೀಪ್ ಇದೆ, ನಿಧಾನ ನಡಿಬೇಕಷ್ಟೆ. ನಮ್ಮ ಗೈಡ್ ಹೇಳ್ತಿದ್ದಾರೆ, ಇದನ್ನು ನೀವು ಎಷ್ಟು ಚೆನ್ನಾಗಿ ನಡೀತೀರಿ ಅಂದರೆ ಆಯಾಸ ಇಲ್ಲದೆ ಟೈಗರ್ ನೆಸ್ಟ್ ಹತ್ಬೋದಲ್ಲೇನ್ರಿ?
ಏನ್ ಚೆನ್ನಾಗಿ ನೋಡಿ.
ಅಲಂಬಿ, ಇದು ಅಲಂಬಿ ಕುಡಿಯಲ್ಲ, ಇದ್ದ ದನ ಎಮ್ಮೆಗೆ ಹಾಕ್ತಾರೆ ಈ ಸೊಪ್ಪನ್ನ.
ಅಲಂಬಿ ಕುಡಿ ಅಂತಾನೆ.
ಹಾಂ, ನೋಡಿದ್ರೆ ನಂಗೆ ಬಂಡೆ ಥರ ಕಾಣಿಸ್ತು.
ನಮಗಲ್ಲ.
ಇಷ್ಟು ಸಣ್ಣ ಸಣ್ಣ ಹೂವು,
ಈ ತಮಿಳು
ಗುಂಪು ಗುಂಪಾಗಿ ಗಿಡಗಳಿದು, ಸಣ್ಣ ಸಣ್ಣ ಸುತ್ತಲೂ ನೋಡಿ ದೊಡ್ಡ ದೊಡ್ಡ ಮರಗಳು
ಎಷ್ಟು ಕೂಲ್ ಐತಲೆ. ಯಾರು ನೋಡುದಿಲ್ಲ ಕಾಡು ಪುಷ್ಪ, ಆದ್ರೆ ಖುಷಿ ಕೊಡುತ್ತೆ ನೋಡು ಅಲ್ವಾ?
ನೋಡ್ರಿ ಎಷ್ಟು ನೋಡಿ. ನಿಧಾನ ಹೋಗ್ಬೇಕು, ಜಾರುತ್ತೆ. ನೋಡಿ ಹಿಂಗೆ ಕಾಣಿಸ್ತಿದೆ. ಆಯಾಸನೇ ಆಗಲ್ಲ ನಡಿ ಅಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ.
ಹ್ಮ್ ಹ್ಮ್
ಎಷ್ಟು ಈ ಪ್ರಕೃತಿ ನೋಡ್ತಾ ಇದ್ರೆ ನಮ್ಗೆ ಆಯಾಸನೇ ಆಗಲ್ಲ, ನಡೆಯೋದು ಗೊತ್ತೇ ಆಗಲ್ಲ ಅಲ್ವಾ?
ನೋಡಿ ಅಲ್ಲಿ ಸ್ವರ್ಗ, ಮನೆ, ಗದ್ದೆ.
ವೆದರು ಹಂಗಿದೆ, ಸ್ವರ್ಗನೇ ಕಣ್ರಿ. ಹಾಂ, ಗದ್ದೆ ನೋಡಿ,
ಹ್ಮ್
ಪೊಲ್ಯೂಷನ್ ಇಲ್ಲ, ಏನಿಲ್ಲ. ನಾನು ಅಷ್ಟೇ. ಓ, ನಾನು ಇದಕ್ಕೆ ಹೋಗಿದ್ದೀನಿ, ಅಮರ್ನಾಥ್ಗೂ ನಡೆದಿದ್ದೀನಿ, ಆಮೇಲೆ ಕೇದಾರ ನಡೆದಿದ್ದೀನಿ. ಅದೆಲ್ಲ ಸ್ವಲ್ಪ ಭಯ ಆಗ್ತಿತ್ತು, ಎಲ್ಲಿ ತಲೆ ಮೇಲೆ ಬೀಳುತ್ತೋ ಹಿಮ, ಎಲ್ಲಿ ಇದಾಗುತ್ತೋ ಅಂತ.
ಹ್ಮ್
ಇಲ್ಲಿ ನೋಡಿ, ನಮ್ಮ ಸುಂಟ್ರು ಗಾಳಿ ಅಂತೀವಿ ನೋಡಿ, ಅದು ನೋಡಿ ಹೆಂಗೆ ಎದ್ದಿದೆ ಅಂತ. ಮುರಳಿ ವಿನಿಯನ್ ಫೋಟೋ ತೆಗೆದಿದ್ದಾರೆ, ಆಮೇಲೆ ಅದನ್ನೆಲ್ಲ ತೋರಿಸ್ತಾ ಇದ್ದಾರೆ ಹೆಂಗೆ ತೆಗ್ದಿದ್ದೀನಿ ನೋಡು ಅಂತ. ವಿನಿಯನ್ ಸರದಿ ಮುರಳಿ ಫೋಟೋ ತೆಗಿತಾ ಇದ್ದಾರೆ. ಒಬ್ರು ಹೀರೋಯಿನ್ ಬರ್ತಾ ಇದ್ದಾರೆ, ಯಾವ ದೇಶದವರು ಗೊತ್ತಾಗ್ತಿಲ್ಲಲ್ಲ. ಭೂತಾನ್ ವ್ಯಾಲಿಲಿ ನಡ್ಕೊಂಡು ಬರ್ತಾ ಇದ್ದಾರೆ. ಬನ್ನಿ ಬನ್ನಿ ಮೇಡಮ್. ನನಗೂ ಒಂದು ಜೊತೆಗೆ ಫೋಟೋ ತೆಗೆಸ್ಕೊಳ್ಳೋ ಚಾನ್ಸ್ ಕೊಟ್ಬಿಟ್ರಪ್ಪ. ಇಲ್ಲಿ ನೋಡಿ ಹಳ್ಳದ ನೀರು, ಇದು ಹೋಗೋಕ್ಕೆ ಸಾರ. ಇದು ನೋಡಿ ಇಲ್ಲಿ ಬೆಳೆ ಎಲ್ಲ ಬೆಳೀತಾ ಇದ್ದಾರೆ. ನಮ್ಮಲ್ಲೆಲ್ಲ ಆದರೆ ಏನು ಮಾಡ್ತೀವಿ ಅಂದರೆ ಬೇಲಿ ಹಾಕ್ತೀವಿ. ಬೇಲಿ ಅಂದರೆ ಅದೇನು ಪರ್ಮನೆಂಟ್ ಅಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಲ್ಕಟ್ಟನೆ ಎಲ್ಲ ಜೋಡಿಸಿ ಅದ್ರ ನಂತರ ಬೇಲಿ ಹಾಕಿದ್ದಾರೆ. ಬಹುಶಃ ಕರೆಂಟ್ ಬೇಲಿ ಇರಬೇಕು. ಆಮೇಲೆ ಇಲ್ಲಿ ನಾವು ಉಣುಗೋಲು ಅಂತೀವಿ, ಗೇಟ್ ಅಂತೀವಿ, ಇವರು ಸಹ ಮರದ್ದೇ ಮಾಡಿದ್ದಾರೆ.
ಮತ್ತೆ ರೋಡ್ ಥರ ಬಂತದ. ಹಾಂ, ತಂಪಿದೆ, ಬಿಸಿಲು ಅನ್ಸಲ್ಲ. ಇದು ಮಲೆನಾಡು ಥರನೇ ಹಳ್ಳ, ನೀರು ಹರಿತಾ ಹೋಗ್ತಾ ಇದೆ. ಇದು ಬಹುಶಃ ನಾಟ ಎಲ್ಲ ಜೋಡಿಸಿಟ್ಟಿದ್ದಾರೆ. ಅಂದರೆ ಇವರು ಮರ ಕಡಿಬೋದು, ಆದರೆ ಕಡಿದ್ರೆ ಹಾಗೆ ನೆಡ್ತಾರೆ. ಇವರು 75% ಈ ಕಾಡಿದೆ ಇವರಿಗೆ. ಇದು ಬಿಗ್ ಶಾಮಿಲು ಬಹುಶಃ.
ಕಾಣುತ್ತಲ್ಲ ಅಲ್ಲೋಗೈತೆ.
ಡಾಲಾ ಲಾಜೋ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್. ಸಮತಟ್ಟವಾದ ಪ್ರದೇಶ, ಕಪ್ಪು ಮಣ್ಣು ನೋಡಿ, ಗೊಚ್ಚೆ ಅಂತೀವಲ್ಲ ಹಾಗೆ.
ನಮಗಾಗತ್ತ ಸ್ಪೆಷಲ್ ಡೇ ಹೋದ್ರೆ
ಎಷ್ಟೊಂದು ದನಗಳಿದಾವೆ ನೋಡಿ ಇಲ್ಲಿ. ನೋಡಿ ದನಗಳೆಲ್ಲ ಎಷ್ಟು ಚೆನ್ನಾಗಿ ಮೇಯ್ತಾ ಇದ್ದಾವೆ ಅಂತ. ನಮ್ಮ ಡ್ರೈವರ್
ಡ್ರೆಸ್
Red rice three, white, ma'am, I will tell.
ಅಲ್ಲಿ ಹೋಟೆಲಲ್ಲಿ ಕೇಳಿ ಇವ್ರಿಗೆ ನಮಗೆಲ್ಲ phone ಮಾಡಿ ಕೇಳ್ತಾ ಇರತ್ತು
Red rice three, and then white rice, white rice three.
That is two white rice three.
ಯಾವ ಫುಡ್ ಬೇಕು ನಿಮಗೆ. ಅವರೇ ಮಾಡಿಸೋದು ನಿಂತ್ಕೊಂಡು veg
Rice, white red rice, three three.
Red rice.
Three,
ಇಲ್ಲಿ rice
Yeah, three two low.
three and two.
Daily ಬೇಕಾದ್ರೆ ಉಪಯೋಗಿಸ್ತಾರೆ ಮೂರು
Three
Red rice,
time.
white,
ಅದು ಕರಿ ಮಾತ್ರ change ಇರುತ್ತೆ ಅಷ್ಟೇ.
three white,
two white,
red ರೈಸ್ ಅಂತೂ ತುಂಬ ಟೇಸ್ಟ್ ಇರುತ್ತೆ.
ಇಲ್ಲ ವೆಜ್ ಆಗತ್ತೆ.
two red, three white.
Three red rice, two white rice.
No, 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 no. Two red rice.
ಪಾಪ ಅವನೇ confuse ಆಗ್ತದೆ.
Two red, three white.
Two red, three white low.
ನಮ್ಮ driver
That dish is like nake, the fry, nake fry chop, the
guide ಅಷ್ಟು ಒಳ್ಳೆಯವ್ರು ಸಿಗ್ತಾರೆ.
Kevadachi, Emadachi.
kewadachi, emadachi,
ಹಾಂ, ಎಮದಚ್ಚಿ
Dal,
dal.
Dal.
Then
ದಾಲ್ ಸಾಮಾನ್ಯಲ್ಲಿ
dal.
salad te shimin ani gobda tomato.
ಸಪ್ಪೆ ಇರುತ್ತೆ, ಖಾರ ಇಲ್ಲ ಯಾವುದು. ಎಮದಚ್ಚಿ ಮಾತ್ರ ಸ್ವಲ್ಪ ಖಾರ.
ಖಾರ Simple salad.
Simple ಖಾರ, ಖಾರನ ಬೇರೆ
ಖಾರ, spicy, low spice, less spicy, medium.
Medium spice, medium.
Spicy nam se mazolo.
Medium.
Medium.
Masala ಅಂದರೆ ಮೀಡಿಯಮ್ಮು. ನಂಗೆ ಇದು ಕಲಿತೆ.
Lunch will be ready by then.
Yes, ma'am. You will come pick us up and we will go for lunch.
Vinaya, ನಮ್ಗೆ ಈಗ ಲಂಚ್ ರೆಡಿ ಅಂತ ಗೊತ್ತಾಯ್ತು ನೋಡಿ. ನಿನ್ನೆ ಆದರೂ ತುಂಬ ವೆಯ್ಟ್ ಮಾಡಿದ್ವಿ ಅಲ್ಲ, ಸುಸ್ತಾಗ್ಬಿಟ್ಟಿತ್ತು. ಮತ್ತು ಕಾದ್ವಿ. ಏನೋ ಕೈ ಕೈ ಹಿಡ್ಕೊಂಡು ಬರ್ತಾ ಇದ್ದೀರಾ.
ಅಯ್ಯೋ, ನೀವು ನೋಡೇ ಇಲ್ಲ.
ಎಲ್ಲ ಕಲ್ಟಿವೇಟ್ ಮಾಡಿಟ್ಟಿದ್ದಾರೆ ನೋಡಿ. ಆಮೇಲೆ ಗಿಡ ಹಾಕಿದ್ದಾರೆ, ಪೊಟ್ಯಾಟೊ. ತುಪ್ಪ ಸಿಕ್ತು, ನಂಗೆ ಖುಷಿ ಆಯಿತು. ಒಂದು ರೌಂಡ್ ಹೊಡೆದು ಮುಂದೆ ನಮ್ಮ ಪಯಣ.
ನೋಡಿ, ಇವ್ರದೆಲ್ಲ ಎಷ್ಟು ಚೆನ್ನಾಗಿದೆ ರೂಲ್.
ನಮ್ಮಲ್ಲಿ ಉಣಗೋಲು ಗೇಟು ಅಂತೀವಲ್ಲ ಹಾಗೆ ನೋಡಿ ಇವರು ಗೇಟ್ ಮಾಡ್ಕೊಂಡಿದ್ದಾರೆ. ಎಲ್ಲ ವುಡ್ಡಲ್ಲೇ ಮಾಡೋದು. ಏಣಿ ಇಟ್ಕೊಂಡಿದ್ದಾರೆ ಪಕ್ಕದಲ್ಲಿ. ನಾವು ಕಟ್ಟಿಗೆ ಕಡ್ದು ಕೂಡಿಡ್ತೀವಲ್ಲ ಅದೇ ಥರ ಇವ್ರು ನೋಡಿ ಕಟ್ಟಿಗೆ ಎಲ್ಲ
ಕೂಡಿರ್ತೀವಲ್ಲ ಅದೇ ಸೇಮ್.
But are you allowed to cut the trees like this?
ಕೂಡಿ Cut ಮಾಡಿ ಜೋಡಿಸಿಟ್ಟಿದ್ದಾರೆ.
Yes, for kitchen purposes, firewood is allowed.
ಸ್ನಾನ ಮಾಡೋಕ್ಕೆ, ಅಡುಗೆ ಮಾಡೋಕ್ಕೆ, ಚಳಿಗಾಲದಲ್ಲಿ ಚಳಿ ಕಾಯ್ಸೋಕ್ಕೆ.
But not big, big trees. They will cut small, small.
Okay ಅಂತ allowed.
So that's why forest department is like they have forest ranger.
ಇದು forest department ಅವ್ರವ್ರ ಮನೆಗೆ ಉಪಯೋಗಿಸ್ಕೊಳ್ಳೋಕ್ಕೆ ಪರ್ಮಿಟ್ ಕೊಡುತ್ತಂತೆ.
They will mark the
ದನಿನ ಕೊಟ್ಟಿಗೆ ಬಂದು ಅಂದರೆ ನಮ್ಮ ಥರನೇ ಮನೆ ಕಟ್ಟಬೇಕಾದ್ರೆ ದೊಡ್ಡ ದೊಡ್ಡ ಮರ ಇರುತ್ತಲ್ಲ, ಅದು ಕಡಿಬೇಕಾದ್ರೆ permit ಕೊಡಬೇಕು, Permission ತೊಗೊಬೇಕು Forest ಡಿಪಾರ್ಟ್ಮೆಂಟಿಂದ.
one by one come together and they will do the and then after cutting they have to plant another tree. That's it.
So same place.
Yes.
ಹಾಂ.
ಅವರು ಅದನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೋಗಿ ಪರ್ಮಿಷನ್ ತಗೋಬೇಕು.
ಹಾಂ.
ಪರ್ಮಿಷನ್ ಕೊಟ್ಟರೆ ಅವರು ಅಲೌ ಮಾಡ್ತಾರೆ. ಎಲ್ಲಿ ಕಟ್ ಮಾಡ್ತಾರೋ ಅಲ್ಲಿ ಮತ್ತೊಂದು ಗಿಡ ನೆಡ್ತಾರೆ.
ಓ, ಹಾಗೆ.
ಅದು ಮುಂದಿನ ಜನ್ರೇಷನ್ಗೆ ಬರಲಿ.
ನೋಡಿ, ಅವ್ರಿಗೆ ಮುಂದಿನ ಜನ್ರೇಷನ್ ಇದಿದೆ, ದೂರದೃಷ್ಟಿ ಇಟ್ಕೊಂಡಿರ್ತಾರೆ, ನಮಗೆ ಮಾತ್ರ ಅಲ್ಲ ಅಂತ.
ಹಂಗಾಗಿ ಇದೆ ಮರಗಳೆಲ್ಲ ಉಳ್ಕೊಂಡಿರೋದು. ಮನೆ ಕಟ್ಟಿದ್ರೆ ಮತ್ತೆ ಮರ ಬೆಳೆಸ್ಬೇಕು. ಎಷ್ಟು ಕಡಿತಾರ ಅಷ್ಟು ನೆಡ್ಬೇಕು.
ದುಡ್ಡು ಕೂಡಿಡೋದಲ್ಲ, ಮುಂದಿನ ಜನ್ರೇಷನ್ಗೆ ಒಳ್ಳೆ ವಾತಾವರಣ, ಅವರಿಗೆ ಒಂದು ಲೈಫ್ ಸಿಗಬೇಕು. ಅದಕ್ಕೆ ಮೇಯ್ನ್ ಏನು ನೇಚರು. ಇಲ್ಲಿ ಸುಯ್ ಅಂತ ಗಾಳಿ ಬೀಸ್ತಿದೆ. ಅಂದರೆ ಇವರೇನಂತಂದರೆ ಕ್ಲಾಶಿಂಗ್ ಟ್ರೀಸ್ ಅಂತಂದರೆ, ನಾವು ಅಂದರೆ ಮರಕ್ಕೆ ಮರಕ್ಕಾಗಿ ಗಾಳಿ ಬೀಸೋ ಥರ. ಹಾಗೆ ನೋಡಿ, ಕೆಳಗಡೆ ಎಲ್ಲ ಮನೆ, ಹಾಗೆ ಮತ್ತೆ ದಾರಿ ಸಮತಟ್ಟವಾಗಿದೆ ನೋಡಿ. ಇಲ್ಲಿ ರೋಡಲ್ಲಿ ಹೋಗ್ಬೋದಾ?
ಒಳ್ಳೆ ಜಾಗ ಇದ್ದಾಗ.
ಇಲ್ಲಿ ಒಳ ಹಾದಿ ನಾವು ಹೇಳ್ತೀವಲ್ಲ ಹಾಗೆ ನೋಡಿ, ಒಳ ಹಾದಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಗೈಡ್. ಮರಗಳು ಕೆಳಗಡೆ ನೋಡಿ, ಒಳ್ಳೆ ನೀರಿದ್ದಂಗೆ ಇದೆ.
Ni Pe Me Hu.
ಓ
Om Ma Ni Pe Me Hu.
ಓಂ ಆ ನೀ pay May ಹುಂ.
Okay, Gayatri ma'am, only you.
ಹಾಂ, ಗುಡ್.
ಅಲ್ಲ, ಇದೊಂಥರ ಬೇರೆ ಥರ ಹೂ ನೋಡಿ, ನಮ್ಗೆ ಗೊತ್ತೇ ಇಲ್ಲ ನೋಡಿ.
ಏನೆಲ್ಲ ಹೂ ಬಿಡುತ್ತೆ ಕಾಡಲ್ಲಿ, ಯಾರು ನೋಡೋದೇ ಇಲ್ಲ. ಆದರೂ ಅರಳ್ತವೆ, ಮರಳ್ತವೆ, ಅಲ್ಲೇ ಹೋಗ್ತವೆ.
ಹಾಂ, ಪಾಪ ಅಲ್ಲೇ ಹೋಗುತ್ತೆ.
All is well.
All is well, all is well.
All is well.
ಇದು ಭಾಳ ಸರಿ ಬರುತ್ತೆ. ಓಮಾನಿ ಪೇಮೆ who meaning you tell first.
Pe me hu, six syllables.
ಸಂಸ
Om Ma Ni Pe Me Hu. This is the sixth realm.
ಹ್ಞೂ
Human realm, animal realm, hungry ghost realm, hell, demigod, and heaven.
ಹೌದು, ಛೇ,
okay.
So to liberate all of the sentient being from
ನಮ್ಮ ವಯಸ್ಸಾದ್ರೆ ನೋಡ್ತಾರೆ.
ಹ್ಞೂ ಸಂಸಾರ
samsara, from the rebirth, cycle
Salvation.
ಸಾಲೇಶ್.
of life.
ಹಾಂ, ಓಮಾನಿ ಪೇಮೆ who, Om
Pe Me Hu. That prayers help everyone to liberate salvation.
ಓಮಾನಿ ಪೇಮೆ who. ಇದು ನೋಡಿ, ನಡ್ಕೊಂಬಂದ್ಮೇಲೆ rest area ಎಷ್ಟು ಚೆನ್ನಾಗಿದೆ ನೋಡಿ ಕುತ್ಕೊಳ್ಳೋಕ್ಕೆ.
So you must be born as like many different animals.
ಅಲ್ಲಿ ನೋಡಿ ಎಷ್ಟು ದನಗಳೆಲ್ಲ ಮೇಯ್ತಾ ಇದ್ದಾವೆ ಅಂತ ಅಲ್ಲ. ಬೇಕಾದಷ್ಟು ನೀರಿದೆ, ಹುಲ್ಲಿದೆ ದನಗಳಿಗೆ.
ಇಲ್ಲಿ ನೋಡಿ, ದನದ ಕೋಣ.
ಎಷ್ಟು ಚೆನ್ನಾಗಿದೆ ನೋಡಿ.
ನೇಚರಿಗೆ ಬರ್ತೀನಿ ಅಂದ್ಕೊಂಡೇ ಇರಲಿಲ್ಲ. ನಮಗೆ ಒಂಚೂರು ಸುಸ್ತೇ ಆಗಿಲ್ಲಲ್ಲ, ಒಂದು ಗಂಟೆ ನಡ್ಕೊಂಬಂದಿದ್ದೀವಿ. ಎಲ್ಲ ಇಲ್ಲಿ ಕುತ್ಕೊಂಡು ಬೋಟಿ ತಿಂತಾ ಇದ್ದೀವಿ.
You will go inside the land, marshy land. So the black neck crane usually settle down there. Their home. Yeah. In the top,
ನಾವಿದ್ರೆ ಸಾಕು ಅಂತಲ್ಲ, ಪ್ರಾಣಿ ಪಕ್ಷಿಗಳು ಬರಬೇಕು ಅಂಥೇಳಿ. ಇಲ್ಲಿ ನೋಡಿ, ಈ ಏರಿಯಾದಲ್ಲಿ ಮನೆಗಳೆಲ್ಲ ಹಿಂದಿದೆ. ಈ ಮಧ್ಯೆ ಉಳ್ದಷ್ಟು ದೊಡ್ಡ ಜಾಗ ಇದೆಯಲ್ಲ, ಅಲ್ಲೆಲ್ಲ ಎಲೆಕ್ಟ್ರಿಕ್ಕಿಂದ ಅಂಡರ್ಗ್ರೌಂಡ್ ಮಾಡಿದಾರಂತೆ. ಅಂದರೆ ಪ್ರಾಣಿ ಪಕ್ಷಿಗಳೆಲ್ಲ ಬರಬೇಕು ಅಂತ. ಬ್ಲ್ಯಾಕ್ ಡಕ್ ಅಂತಿದೆಯಂತೆ, ಅದು ಒಂದು ಟೈಮಲ್ಲಿ ಬರುತ್ತಿಲ್ಲಿ, ಅವೆಲ್ಲ ಬರಬೇಕು ಅಂತ. ನೋಡಿ, ಬರೀ ಕಾಡಲ್ಲ, ಪ್ರಾಣಿ ಪಕ್ಷಿ ಎಲ್ಲವೂ ಬದುಕಬೇಕು ಅಂತ ಇವ್ರ ಉದ್ದೇಶ.
ಟ್ರಿಪ್ಪಲ್ಲಿ ನಾವೇ ಅಲ್ಲ ವ್ಯಾಲಿ ಬಂದಿದ್ದು, ಬೇರೆ.
ನಾವೀಗ Phobjikha ವ್ಯಾಲಿಯ ನೇಚರ್ ಸೈಟಲ್ಲಿದ್ದೀವಿ.
ಕೊಂಡು ಅದೇ ಬ್ಲ್ಯಾಕ್ ನೆಕ್ ಇದೆಯಲ್ಲ, ಆ ಪಕ್ಷಿ ನೋಡೋಕ್ಕೆ ಬರ್ತಾರೆ. ಎಷ್ಟು ಚೆನ್ನಾಗಿದೆ ವೀಕ್ಷಣೆ ಮಾಡೋಕ್ಕೆ. ಇದು ಸಹಿತ ಮರದಿಂದನೇ. ಏನು ಚಂದ ಇದೆ ನೋಡಿ. 108 ಫ್ಲ್ಯಾಗ್. ಇಲ್ಲೂ ಒಂದು ಸ್ತೂಪ. ನಡೆದಿದ್ದೇ ಗೊತ್ತಾಗಲಿಲ್ಲ ನೋಡಿ, 1 ಗಂಟೆ. ಈಗ ನಾವು ಇರೋ ಜಾಗಕ್ಕೆ ಬಂದ್ವಿ. ನಮ್ಮ ಕಾರ್ ಇಲ್ಲಿ ನಿಂತ್ಕೊಂಡಿದೆ. ಅಲ್ಲೋಗಿ ನಾವು ಊಟ ಮಾಡಿ ಮತ್ತೆ ಹೊರಟ್ರೆ ಸರಿ. ನಾವು ಹೇಳ್ತೀವಿ ನೇಚರ್ ಜೊತೆ ಇರೋದು, ಪ್ರವಾಸ ಹೋಗೋದು ಯಾಕೆ ಅಂದರೆ ಮನಸ್ಸನ್ನ ಒಂದು ರಿಕ್ರಿಯೇಷನ್ ಮಾಡ್ಸೋಕ್ಕೆ. ಮನ್ಸು ಒಂಥರ ಫ್ರೆಶ್ ಆಗುತ್ತೆ. ಈ ದೇವಸ್ಥಾನಕ್ಕೆಲ್ಲ ಹೋಗೋದು ಎಲ್ಲದಕ್ಕೂ ಒಂದು ಪಾಸಿಟಿವ್ ಎನರ್ಜಿ. ಆಮೇಲೆ ಜನರು ನೋಡ್ತೀವಿ, ಬೇರೆ ಬೇರೆ ಜನ, ಬೇರೆ ಬೇರೆ ಸ್ಥಳ ಎಲ್ಲ ನೋಡಿದಾಗ ಖುಷಿ ಆಗುತ್ತೆ. ಯಾವಾಗಲೂ ಒಂದೇ ಥರದ ಜೀವನ ಅಂದರೆ ಬೇಜಾರು. ಅದಕ್ಕೆ ಮುಂಚೆ ನೋಡಿ, ರಜೆ ಎಲ್ಲ ಬಂದ ತಕ್ಷಣ ಮಕ್ಕಳು ಬೇರೆ ಅಜ್ಜನ ಮನೆಗೆ ಹೋಗೋದು, ಯಾರ ಮನೆಗೆ ಹೋಗೋದು, ಉಳ್ಕೊಳ್ಳೋದು, ಅವೆಲ್ಲವೂ ಅಷ್ಟೇ ಒಂದು ಚೇಂಜಸ್ಸು. ಒಂದೇ ಥರ ಜೀವನ ಎಲ್ರಿಗೂ ಬೋರೆ. ಪುಡಿ ಚೆಲ್ದಂಗಿದೆ ನೋಡಿ ಈ ನೆಲ, ಅಷ್ಟು ಜೋಳು ನಡ್ಕೊಂಡು ಹೋಗೋಕ್ಕೆಲ್ಲ. ಮಧ್ಯ ನಮ್ಮ ಸಾರ ಹಾಕ್ತೀವಲ್ಲ, ಹಾಗೆ ಇವರು ವುಡ್ಡಿಂದ ಹಾಕಿದ್ದಾರೆ. ಇಲ್ಲಿ ನೀರು ಹರಿದೋಗ್ತಾ ಇದೆ.
ಬರೋದು.
ಹಾಂ, ಏನನ್ಸುತ್ರಿ ವಿನಯ?
ತುಂಬಾ ಖುಷಿ ಆಯ್ತು. ಎಲ್ಲರೂ ಬರ್ಬೇಕು.
ಅಲ್ಲೇನ್ರಿ?
ಎಲ್ಲ ಖುಷಿ, ಎಲ್ಲ ಬಂದವು ಒಂದ್ಸತಿ.
ಭೂತಾನಿಗೆ ಅಲ್ಲ, ಈ ತರ ವ್ಯಾಲಿ ನಡ್ಕೊಂಡ್ ಬರ್ಬೇಕು ಸುಮ್ನೆ.
ನಡ್ಕೊಂಬರ್ಬೇಕು ನಿಜವಾಗಿ ಹೌದು. ನೋಡಿ, ನಮ್ಮ ವೆಹಿಕಲ್ ಬಂದರು, ನಮ್ಮ ಡ್ರೈವರ್ ಸಾಬ್ ಬಂದರು.